ವಿಶೇಷ ಚೇತನ ಗ್ರಾಮ ಸಭೆ ಆಯೋಜಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾವು ಏನೇನು ನಡೀತು ಕಾರ್ಯಕ್ರಮ?
ಇವತ್ತಿನ ದಿನ ನಾವು ಬೆಟ್ಟಹಲಸೂರು ಗ್ರಾಮ ಪಂಚಾಯತಿಯಲ್ಲಿ ಮಕ್ಕಳ ಮತ್ತು ವಿಶೇಷ ಚೇತನರ ಗ್ರಾಮ ಸಭೆಯನ್ನು ಏನು ಹಮ್ಮಿಕೊಂಡಿದ್ವಿ. ಇದಕ್ಕೆ ಮೂಲವಾಗಿ ತಮಗೆಲ್ಲರಿಗೂ ತಿಳಿದಂಗೆ ನಮ್ಮ ಗ್ರಾಮ ಪಂಚಾಯತಿ ಅನುದಾನದಲ್ಲಿ ಶೇಕಡ 5% ಒಂದು 5%ನ ನಾವು ವಿಶೇಷ ಚೇತನರ ಒಂದು ಅಭಿವೃದ್ಧಿಗೆ ನಾವು ಮೀಸಲಿಡಬೇಕಾಗತ್ತೆ. ಸೊ ಈ ಒಂದು ಕಾರ್ಯಕ್ರಮ ಮಾಡೋಕ್ಕೂ ಮುಂಚೆ ನಾವು ಮತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಮತ್ತು VRW Shashikala ಅವರು ಸೊ ಹಲವಾರು ಸಭೆಗಳನ್ನ ಮಾಡಿದ್ವಿ. ನಮ್ಮ ಉದ್ದೇಶ ಏನಿತ್ತಪ್ಪ ಅಂದರೆ, ವಿಶೇಷ ಚೇತನರು ಅಂದರೆ ಸುಮ್ಮನೆ ಏನೋ ಒಂದು ಅಮೌಂಟ್ ಕೊಡೋದು, ಕರೆದು ಸುಮ್ಮನೆ ಏನೋ ಕೊಟ್ಟಿದ್ವಿ ಅಂತಲ್ಲ. ನಾವು ಟಾರ್ಗೆಟ್ ಓರಿಯೆಂಟೆಡಾಗಿ ಹೋದ್ವಿ. ಯಾವ ಅಂಗವಿಕಲತೆ ಇದೆ, ಅವ್ರಿಗೆ ಏನು ಬೇಕು, ಶಾಶ್ವತವಾಗಿ ಅವ್ರಿಗೆ ಒಂದು ಸ್ವಾವಲಂಬಿ ಆಗೋದಕ್ಕೆ ನಾವು ಯಾವ ರೀತಿಯಾಗಿ ಅವ್ರಿಗೆ ಅನುಕೂಲ, ಒಂದು ಹೆಲ್ಪ್ ಮಾಡ್ಬೋದು ಅನ್ನೋದನ್ನು ನಾವು ಟಾರ್ಗೆಟ್ ಓರಿಯೆಂಟೆಡಾಗಿ ಒಂದು ಪ್ಲ್ಯಾನ್ನ ರೂಪಿಸಿ ಅಷ್ಟು ಒಂದು ವಿಶೇಷ ಚೇತನರಿಗೆ ಅವ್ರಿಗೆ ಬೇಕಾದಂಥ ಒಂದು ಸಲಕರಣೆ ಸೌಲಭ್ಯಗಳನ್ನ ಕೊಟ್ಟಿದ್ದೀವಿ. ಸೊ ಇದಕ್ಕೆ ತುಂಬ ಸಂತೋಷ ಆಗುತ್ತೆ. ಅದೇ ರೀತಿ ನಮಗೆ ಈ ಒಂದು ನಿಟ್ಟಿನಲ್ಲಿ ನಮಗೆ ಹಲವಾರು ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ, ತಮ್ಮ ಸಜೆಷನ್ಸ್ನು ಹೇಳಿದ್ದಾರೆ ನಮ್ಮೆಲ್ಲ ಚುನಾಯಿತ ಸದಸ್ಯರು. ಅವರು ಕೂಡ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಕ್ಕಳಿಗೆ ಸಂಬಂಧಪಟ್ಟಂಗೆ ನಾವು ಈಗ ಎಲ್ಲ ರೈಟ್ ಟು ಫ್ರೀ ಎಜುಕೇಷನ್ ಅನ್ನೋದಂತೂ ಎಲ್ಲರಿಗೂ ಗೊತ್ತಿರೋದೆ. ಹಾಗೂ ನಮ್ಮ ವ್ಯಾಪ್ತಿಯಲ್ಲಿನ ಸರ್ಕಾರಿ ಶಾಲೆಗಳನ್ನ ಪ್ರೈವೇಟ್ ಶಾಲೆಗಳ ಒಂದು ಅವ್ರು ನೀಡೋ ಒಂದು ಉತ್ತಮ ಗುಣಮಟ್ಟದ ಎಜುಕೇಷನ್ನ ನಾವು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಹಿರಿಯ ಮೇಲಧಿಕಾರಿಗಳಾದಂಥ CEO ಮೇಡಮ್ರವರು ಸೂಚನೆಗಳನ್ನ ಕೊಟ್ಟಿರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಅಧ್ಯಾಪಕರೊಂದಿಗೂ ಸಹ ಒಂದು ಮೀಟಿಂಗ್ಸ್ನ ಮಾಡಿ ಅವ್ರಿಗೆ ಏನು ಬೇಕು ಅನ್ನೋದನ್ನು ಕೇಳಿಕೊಂಡು ಅವ್ರಿಗೆ ಸೌಲಭ್ಯಗಳನ್ನ ಕೊಡ್ತಾಯಿದ್ವಿ. Not just basic infrastructure, ಶಾಲೆಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಕೊಡೋದ್ರ ಜೊತೆಗೆ ಮಕ್ಕಳಿಗೂ ಸಹ ಅವ್ರಿಗೆ ಸ್ಪೋರ್ಟ್ಸ್ ಐಟಮ್ಸ್ ಕೊಡಿಸೋದಿರ್ಬೋದು, ಲೈಬ್ರರೀಸಲ್ಲಿ ಬುಕ್ಸ್ನ ಕೊಡೋದು, ಈ ಥರ ಎಲ್ಲ ನಾವು ಪ್ಲ್ಯಾನ್ ಮಾಡಿ ಅವ್ರಿಗೆಲ್ಲ ಸೌಲಭ್ಯಗಳನ್ನ ಕೊಡ್ತಾಯಿದ್ವಿ. ನನ್ನ ಹೆಸರು ಲೋಕನಾಥ್ ಅಂತ, ಬೆಟ್ಟಹಲಸೂರು ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ.